ಮನುಷ್ಯ ಎಷ್ಟು ಅಸ್ಥಿರ ಆಗ್ಯಾನ ಅಂತಂದ್ರೆ, ನೀವು ಎಟ್ಟ ಪುರಾಣ ಕೇಳ್ತೀರಿ, ಎಟ್ಟ ವಿಚಾರಗಳನ್ನು ಕೇಳ್ತೀರಿ, ಎಂತ ದೊಡ್ಡ ದೊಡ್ಡ ಸ್ವಾಮಿಗಳು ಬಂದು ಹೇಳಿದ್ರೆ ಕೇಳ್ತೀರಿ, ಆದ್ರೂ ಮನಸ್ಸು ಎಷ್ಟು ಸಣ್ಣದಾಕೈತಿ ಅಂದ್ರೆ, ರಾತ್ರಿ ಮಲ್ಕೊಂಡು ಮುಂಜಾನೆ ಹೇಳೋದ್ರಾಗ ನಿಮ್ಮ ಮನೆ ಮುಂದೊಬ್ಬ ಯಾವನಾರು ಲಿಂಬೆ ಹಣ್ಣು ಬಿಟ್ಟಿದ್ದ ಅಂದ್ರೆ ಅಪ್ಪಿ ತಪ್ಪಿ ಹೊರಗೆ ಬರೋದಿಲ್ಲ ನೀವು. ಯಾಕೆ ಬರೋದಿಲ್ಲ ಹೇಳ್ರಿ? ಒಂದು ಲಿಂಬೆ ಹಣ್ಣು ಆಟ ಆಡಾಕತ್ತೈತಿ ನಿಮ್ ಗುಟಾಗ. ಒಂದು ಲಿಂಬೆ ಹಣ್ಣು ಅವ ಯಾರ ಬಿಟ್ಟೆ ಅವ ಸಂತಿ ಚೀಲ ತಗೊಂಡು ಹೋಗೋ ಟೈಮ್ದಾಗ ಅವನು ಬ್ಯಾಗ್ನ ತೆಳಗ್ ಬಿದ್ದಿದ್ರು ಯಾವನ ನಮಗೆ ಮಾಡಿಸಿಟ್ಟ ಹೋಗ್ಯಾನ. ಮತ್ತು ಲಿಂಬೆ ಹಣ್ಣು ತಗೊಂಡು ಮನ್ಯಾಗ ಮಾಡಿಸಿಟ್ಟು ಅವನು ಹೊರಗೆ ಬರ್ಲಾರ್ದಂಗೆ ಮಾಡಿದ ಕರೆ ಆಗಿತ್ತಂದ್ರೆ, ಅದ ಲಿಂಬೆ ಹಣ್ಣು ತಗೊಂಡೋಗಿ ಬಾರ್ಡರ್ನಾಗ ಇಟ್ಟಿದ್ರು ಶತ್ರುಗಳು ಒಳಗೆ ಬರ್ತಿದ್ದಿಲ್ಲಲ್ಲ. ಹಂಗೆ ವಿಚಾರ ಮಾಡಂಗಿಲ್ಲ. ಲಿಂಬೆ ಹಣ್ಣಿನಿಂದ ಏನಾಗ್ತದ ಅದನ್ನ ತಿಳ್ಕೊಬೇಕಲ್ಲ. ಹೊಟ್ಟೆ ಕೆಟ್ಟೈತೆ ಅಂದ್ರೆ ಚಲೋ ಲಿಂಬೆ ಹಣ್ಣು ಒಳಗೆ ಹೋದ್ರೆ ಕೆಲಸ ಮಾಡ್ತೈತೆ ಹೊರತಾಗಿ ಲಿಂಬೆ ಹಣ್ಣು ಹೊರಗೆ ಇಟ್ಕೊಂಡು ಇಳೆ ತೆಗೆದು ಹೋದ್ರೆ ಕೆಲಸ ಮಾಡಂಗಿಲ್ಲ. ಈ ಸತ್ಯವನ್ನು ತಲೆಯಾಗಿಟ್ಕೊಂಡ್ರೆ ಬಸವಣ್ಣನವ್ರು ನಮ್ಗೆ ಅರ್ಥ ಆಕ್ಕಾರ ಅನ್ನುವಂಥದ್ದನ್ನ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಅದಕ್ಕೆ ಅವ್ರು ಹೇಳ್ತಾರೆ, ಅರ್ಚನೆ ಪೂಜನೆ ನೇಮ ಅಲ್ಲ, ಮಂತ್ರ ತಂತ್ರ ನೇಮ ಅಲ್ಲ, ಧೂಪ ದೀಪ ಇವೆಲ್ಲ ಬೆಳಗ್ತಿಯಲ್ಲ, ಇವೆಲ್ಲ ಮನುಷ್ಯನ ಆನಂದಕ್ಕಮ್ಮ. ಯಾರ ಆನಂದಕ್ಕಾಗಿ ಮಾಡ್ಕೊಂಡಿವಿ? ಯಾವ್ದಾರು ದೇವರು ಬರೆದಿಟ್ಟಾರ ಹಿಂಗೆ ನಾ ಹಿಂಗ ಮಾಡ್ಬೇಕು, ನೀ ಹಿಂಗ ಮಾಡ್ಬೇಕು ಪೂಜೆನ, ಯಾರು ಹೇಳಿಲ್ಲ. ಯಾನೇ ಪೂಜನೆ ನಿಯಮವಲ್ಲ, ನಾವು ಅನ್ಕೊಂಡಿವಿ ಮಾಡ್ಕೊಂಡಿವಲ್ಲ, ಅದು ನೇಮ ಅಲ್ಲ. ಅದು ನಾವು ನಮ್ಮ ಆನಂದಕ್ಕೆ ಮಾಡ್ಕೊಂಡಿವಿ ಅಟ್ಟ. ನಾವು ಹಿಂಗ ಮಾಡ್ಬೇಕು. ಕೆಲವು ಮಂದಿ ಹೂ ಏರ್ಸೋದ ನೇಮ ಅಂತ ತಿಳ್ಕೊಂಡಾರ. ಆಬಾಲಿ ಏರಿಸ್ಲು, ಏನ್ ಗುಲಾಬಿ ಏರಿಸ್ಲು, ಏನ್ ಕಾಕಡ ಏರಿಸ್ಲು, ಏನ್ ಪಾಕಡ ಏರಿಸ್ಲು, ಅಷ್ಟೇ ಅಲ್ಲ ಮತ್ತೊಂದು ಹೆಜ್ಜೆ ಮುಂದೆ ಹೊಕ್ಕಾರ. ಅವ್ರ ಇವರು ವಾಕಿಂಗ್ ಹೋದಂಗೆ ಮಾಡ್ದಂಗೆ ಮಾಡೋದು ಅವ್ರ ಇವ್ರ ಮನೆ ಮುಂದೆ, ಅವ್ರ ಇವ್ರ ಮನೆ ಮುಂದೆ ಹೋಗಿ ವಾಕಿಂಗ್ ಮಾಡ್ದಂಗೆ ಮಾಡಿ ಅವ್ರ ಮನೆಯನ್ನ ಕಂಪೌಂಡ್ ಹೂ ತಗೊಂಡ್ ಬಂದು ದೇವ್ರಿಗೆ ಇವ್ರು ಏರಿಸ್ತಾರ, ಎದ್ದ ಮೇಲೆ ಅವ್ರು ಇವ್ರಿಗೆ ಏರಿಸ್ತಾರ ಹೂವ. ಏನ್ ನಗಾಕತ್ತೀರಿ ಅಂದ್ರೆ ನೀವು ಹರ್ಕೊಂಡ್ ಬಂದವ್ರು ಅಂತ ನನ್ಗೆ ಗೊತ್ತಾಕತ್ತಿ. ಕಾರಣ ಏನು ಅಂತಂದ್ರೆ, ಯಾವ ಹೂ ಏರಿಸ್ತೀನಿ ಅನ್ನುವಂಥದ್ದು ಮುಖ್ಯ ಅಲ್ಲ. ಒಬ್ಬ ಮುನಿ ತರುಣ ಸಾಗರ್ಜಿ ಒಂದು ಮಾತನ್ನ ಹೇಳ್ತಾರೆ, ಎಷ್ಟು ಚಲೋ ಹೇಳ್ತಾರ ಅವ್ರು ಅಂತಂದ್ರೆ, ನೋಡು, ಯಾವ ಹೂ ಏರಿಸ್ತೀನಿ ಅನ್ನುವಂಥದ್ದು ಮುಖ್ಯ ಅಲ್ಲ. ನೀ ಆಬಾಲಿ ಏರ ಏರಿಸ್, ನೀ ಗುಲಾಬಿ ಏರ ಏರಿಸ್, ನೀ ಮತ್ತೊಂದು ಕಾಕಡ ಏರ್ಸ್, ಪಾಕಡ ಏರ್ಸ್, ಮತ್ತೊಂದು ಏರ್ಸ್, ಏನೂ ಸಮಸ್ಯೆ ಇಲ್ಲ. ಅರಳಿರುವಂಥ ಹೂವನ್ನ ಬಾಡಿರುವಂಥ ಮನಸ್ಸಿನಿಂದ ದೇವರಿಗಿಟ್ರೆ ಏನೂ ಪ್ರಯೋಜನ ಇಲ್ಲ. ಅದೇ ಬಾಡಿರುವಂಥ ಹೂವನ್ನು ಕೈಯಾಗಿ ಹಿಡ್ಕೊಂಡು ಅರಳಿರುವಂಥ ಮನಸ್ಸಿನಿಂದ ಪರಮಾತ್ಮನ ಪಾದಕ್ಕಿಡಬೇಕೇ ಹೊರತಾಗಿ ಅದನ್ನು ಬಾಡಿರುವಂಥ ಮನಸ್ಸಿನಿಂದ ಇಡಬಾರ್ದು ಅನ್ನುವಂಥದ್ದನ್ನ ಅವ್ರು ಹೇಳ್ತಾರೆ. ಅದಕ್ಕೆ ನಿಜವಾದ ನೇಮ ಯಾವುದು ಅಂತಂದ್ರೆ ಅರ್ಚನೆ ಪೂಜನೆ ನೇಮವಲ್ಲ, ಮಂತ್ರ ತಂತ್ರ. ಮಂತ್ರ ಮಾಡಿ ಒಲಿಸ್ತೀನಿ ನಾ ಭಗವಂತನ, ತಂತ್ರ ಮಾಡಿ ಒಲಿಸ್ತೀನಿ ಅನ್ನುವಂಥವ್ರು ಭಾಳ ಮಂದಿ ಅದಾರ. ಅವ್ರಂತಾರ ಕೆಲವೊಂದಿಷ್ಟು ಮೂಲ ನಂಬಿಕೆಗಳದಾವ, ಇನ್ನೊಂದಿಷ್ಟು ಮೂಢನಂಬಿಕೆಗಳದಾವ. ಮೂಲ ನಂಬಿಕೆ ಅಂದ್ರೆ ನಿಮಗೆಲ್ಲ ಗೊತ್ತಾಗ್ತದೆ. ಮೂಢನಂಬಿಕೆಗಳು ಈ ಜಗತ್ತಿನಾಗ ಭಾಳ ಅದಾವ. ಎಲ್ಲವೂ ಮೂಢನಂಬಿಕೆಗಳಲ್ಲ, ಎಲ್ಲವೂ ಮೂಲ ನಂಬಿಕೆಗಳಲ್ಲ. ಮೂಲ ನಂಬಿಕೆಗಳು ಬ್ಯಾರೆ, ಮೂಢನಂಬಿಕೆಗಳು ಬ್ಯಾರೆ. ಮೂಢನಂಬಿಕೆ ಅಂದ್ರೆ ಹೆಂಗಿರ್ತೈತಿಪ್ಪ? ಎಷ್ಟು ದಿವಸ ಆತೇನು ಮನಿ ಕದಾನ ತೆಗೆದಿಲ್ಲ, ಮನಿ ಒಟ್ಟ ಕದ ತೆಗೆದಿಲ್ಲ, ಮನಿ ಕದ ತೆಗಿಲಾರ್ದಾಗ ಯಾವಾಗ ಹೋಗಿ ಒಂದ್ ದಿವ್ಸ ಕದ ತೆಗೆದನ ಪಟ್ನ ಹಲ್ಲಿ ಮೈ ಮೇಲೆ ಬಿದ್ದೈತಿ. ಹಚ್ಚಿನ ಸ್ವಾಮಿಗಳು ಫೋನ್, ಅಜ್ಜರ ಹಲ್ಲಿ ಮೈ ಮೇಲೆ ಬಿತ್ರಿ ಅಂದವ.
ನನಗೊಬ್ಬ ಹಿಂಗೆ ಹಚ್ಚಿದಾಗ ನಾ ಕೇಳಿದೆ ಅವಂಗ, ಹಲ್ಲಿ ನಿನ್ನ ಮೇಲೆ ಬಿದ್ದೈತೋ ನೀ ಹಲ್ಲಿ ಮೇಲೆ ಬಿದ್ದೀಯಪ್ಪ ಅಂತ. ಇಲ್ರಿ ನನ್ನ ಮೇಲೆ ಹಲ್ಲಿ ಬಿದ್ದೈತಿ ಅಂದವ. ನಿನ್ನ ಮೇಲೆ ಹಲ್ಲಿ ಬಿದ್ದೈತಿ ಬಾಳೆ ಬಚ್ಚೆ, ಮತ್ತು ಹಲ್ಲಿ ಮೇಲೆ ನೀ ಬಿದ್ದಿದ್ರೆ ಹಲ್ಲಿ ಸತ್ತು ಹೊಕ್ಕಿತ್ತು ಅಂದ್ ನಾನು. ಅದ್ರ ಪರಿಸ್ಥಿತಿ ಹೆಂಗೆ? ಹಲ್ಲಿ ಮೈ ಮೇಲೆ ಬಿದ್ದೈತಿ ಅಂದ ಕೂಡ್ಲೇನ ಅದಕ್ಕೆ ಏನಾಗ್ತದ ಹಂಗಾಗ್ತದ ಅಂತಲ್ಲ, ಅದು ಒಂದು ಪ್ರಕೃತಿ ಒಳಗಿರುವಂಥ ಪ್ರಾಣಿನ. ಕೆಲವೊಂದಿಷ್ಟು ವಿಚಾರ ಮಾಡ್ಕೋ ಕೊಟ್ಟು ದುಡಿಸ್ಕೊಂತಾರ, ಅವ್ರು ದೊಡ್ಡವ್ರಾಗ್ತಿದ್ರು. ಯಾರು ದುಡಿತಾರ ಶ್ರಮ ಪಟ್ಕೊಂಡು ಅವ್ರು ಯಾರು ಕೂಡ ದೊಡ್ಡವರಲ್ಲ ಅಂತ ತಿಳ್ಕೊಂಡಿತ್ತು ಸಮಾಜ. ಆದ್ರೆ ಅಪ್ಪ ಬಸವಣ್ಣನವರು ಎಷ್ಟು ದೊಡ್ಡವರು ಅಂತಂದ್ರೆ, ದುಡಿಯೋರಿಗೆ ಎಷ್ಟು ದೊಡ್ಡ ಕಾಯಕದ ಪಟ್ಟವನ್ನು ಕೊಟ್ಟರು ಅಂತಂದ್ರೆ, ಅವ್ರು ಅಲ್ಲಿ ಮಠ ಬರುತನನು ದುಡಿಯೋರಿಗೆ ಶ್ರಮಿಕರು ಅಂತ ಕರಿತಿದ್ರು, ದುಡಿಯೋರಿಗೆ ಕಾರ್ಮಿಕರು ಅಂತ ಕರಿತಿದ್ರು, ದುಡಿಯೋರಿಗೆ ಕೆಲಸ ಮಾಡೋರು ಅಂತ ಕರಿತಿದ್ರು, ದುಡಿಯೋರಿಗೆ ಜೀತ ಮಾಡೋರು ಅಂತ ಕರಿತಿದ್ರು. ಆದ್ರೆ ಅಪ್ಪ ಬಸವಣ್ಣವ್ರು ಅಂತಾರ, ದುಡಿಯೋರು ಶ್ರಮಿಕರಲ್ಲ, ದುಡಿಯೋರು ಅವರು ಶ್ರಮಿಕರಲ್ಲ, ದುಡಿಯೋರು ಕಾರ್ಮಿಕರಲ್ಲ, ದುಡಿಯೋರು ಜೀತದಾಳಲ್ಲ, ದುಡಿಯೋರು ಕೆಲಸಗಾರಲ್ಲ, ದುಡಿಯೋರು ಅಂತಂದ್ರೆ ಕಾಯಕ ಯೋಗಿಗಳು ಅಂತ ತಿಳ್ಕೊಂಡು ಕಾಯಕ ಮಾಡೋರಿಗೆ ಯೋಗಿ ಪಟ್ಟ ಕೊಟ್ಟವ್ರು ಅಪ್ಪ ಬಸವಣ್ಣವ್ರು ಅನ್ನುವಂಥದ್ದನ್ನ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಒಬ್ಬ ಮನುಷ್ಯ ಆಗಿ ಹುಟ್ಟಿ ಇನ್ನು ಏನ್ ಮಾಡಕ್ ಸಾಧ್ಯ ಐತಿ? ನಾವು ಇಷ್ಟು ದಿವಸದಿಂದ ಹುಟ್ಟಿವಲ್ಲ, ನಾವೇನ್ ಮಾಡಿವಪ್ಪ ಸಮಾಜಕ್ಕೆ, ನಾವೇನ್ ಮಾಡಿವಿ ಅಂತ ಕೇಳಿದ್ರೆ ನಮ್ದೆಲ್ಲ ಶೂನ್ಯ ಅದ. ನಾವು ವಿಚಾರ ಮಾಡ್ಬೇಕು. ಬಸವಣ್ಣನವರು ಅನ್ನುವಂಥವ್ರು ಒಬ್ಬರು ಸಮಾಜದಾಗಿರ್ತಕ್ಕಂಥ ಅನೇಕ ಓರೆ ಕೋರೆಗಳನ್ನು ನೋಡಿದ್ರು. ಒಬ್ಬ ಸಾಮಾನ್ಯ ಮನೆತನದಾಗ ಹುಟ್ಟಿ ಇಂಥವು ಇದಾತು ವಿಚಾರ ಮಾಡ್ತಾನಂದ್ರೆ ನಾವ್ ಯಾರು ವಿಚಾರ ಮಾಡ್ತಿರ್ಲಿಲ್ಲ. ದೊಡ್ಡ ಇದ್ರೊಳಗನ ಹುಟ್ಟಿ ದೊಡ್ಡ ಸ್ಥಾನದಾಗ ಕುತ್ಕೊಂಡು, ಆದ್ರೆ ಅವ್ರು ಬಂದಿದ್ದೆಲ್ಲಿ ಅಂತಂದ್ರೆ ಅತಿ ತೀರಾ ಸಾಮಾನ್ಯ. ತೀರಾ ಸಾಮಾನ್ಯ ಅಂದ್ರೆ ಎಷ್ಟು ಸಾಮಾನ್ಯ ಅಂದ್ರೆ ಕಸ ಹೊಡಿಯುವಂತ ಸತ್ಯಕ್ಕ ನೋಡ್ರಿ, ಬೀದಿ ಒಳಗ ಕಸ ಹೊಡಿತಿದ್ಲಕ್ಕಿ ಹೆಣ್ಮಗಳ, ಬೀದಿ ಒಳಗ ಕಸ ಹೊಡಿಯುವಂತ ಸತ್ಯಕ್ಕ ಬಸವಣ್ಣನವರ ಪ್ರಭಾವಕ್ಕೊಳಗಾಗಿ ಶಿರಾಳಕೊಪ್ಪದಿಂದ ಹಿರೇಜಂಬೂರ್ ಊರಿನಿಂದ ಕಲ್ಯಾಣಕ್ಕೆ ಬರ್ತಾಳ. ಕಲ್ಯಾಣಕ್ಕೆ ಬಂದು ಬೀದಿ ಒಳಗೆ ಕಸ ಹೊಡಿತಿರ್ತಾಳ. ಒಬ್ಬ ಗೊಗ್ಗವ್ವೆ ಅನ್ನುವಂಥ ಹೆಣ್ಮಗಳ ಬೀದಿ ಒಳಗೆ ಲೋಬಾನ ಹಾಕ್ತಿರ್ತಾಳ. ಅಮ್ಮ ಬೀದಿ ಒಳಗೆ ಲೋಬಾನ ಹಾಕದ್. ನೀವು ಇವತ್ತು ಭಾಳ ಮಂದಿ ತಮ್ಮ ಮನ್ಯಾಗಿನ ಲೋಬಾನ ಬ್ಯಾರೆದ್ರ ಮನೆಗೆ ಹೊಂಟಂದ್ರೆ ಯಾಕ ನಮ್ಮ ಮನ್ಯಾಗ ಲೋಬಾನ ಇಲ್ಲನ ಅಂತ ವಿಚಾರ ಮಾಡ್ತೀವಿ ನಾವು. ಬ್ಯಾರೆದ್ರ ಮನ್ಯಾಗ ಲೋಬಾನ ವಾಸನೆ ಸಹಿತ ಬರಬಾರ್ದು ಅಂತ ವಿಚಾರ ಮಾಡುವಂತ ಕಾಲ ಹುಟ್ಟ್ಯದ ಈಗ. ಆದ್ರೆ ಅವತ್ತಿನ ಕಾಲಕ್ಕೆ ಎಷ್ಟು ಪರಿಶುದ್ಧರಾಗಿದ್ರಂದ್ರ, ಇವತ್ತು ಬಹಳಷ್ಟು ಮಂದಿ ನರೇಂದ್ರ ಮೋದಿ ಅವರು ಒಂದು ಇದನ್ ತಂದಲ್ಲ ಸ್ಕೀಮ್ ಏನು, ಸ್ವಚ್ಛ ಭಾರತ ಅನ್ನುವಂಥ ಅಭಿಯಾನ. ಸ್ವಚ್ಛ ಭಾರತ ಅಭಿಯಾನ ಅನ್ನುವಂಥ ಯೋಜನೆಯನ್ನು ಇವತ್ತಿನ ದಿವಸ ನಾವೇನು ಮಾತಾಡ್ತೀವಲ್ಲ, ಈ ಸ್ವಚ್ಛ ಭಾರತ ಅಭಿಯಾನವನ್ನ ಮೊಟ್ಟ ಮೊದಲು ಈ ನಾಡಿನಾಗ ಪ್ರಾರಂಭ ಮಾಡಿದವರು ಹನ್ನೆರಡನೇ ಶತಮಾನದ ಬಸವಾದಿ ಶಿವಶರಣರು ಅನ್ನುವಂಥದ್ದನ್ನ ನಾವು ಮರಿಬಾರ್ದು, ನಾವು ಮರಿಬಾರ್ದು. ಯಾಕಂತಂದ್ರೆ ಬೀದಿ ಒಳಗೆ ಕಸ ಹೊಡಿತಾಳ, ಕಸ ಹೊಡೆಯುವಂಥ ಸತ್ಯಕ್ಕ ಅಂತಾಳ, ಲಂಚ ವಂಚನಕ್ಕೆ ಕೈಯಾಣದ ಭಾಷೆ, ಲಂಚ ವಂಚನಕ್ಕೆ ಕೈಯಾಣದ ಭಾಷೆ. ಏನಾದರೂ ದಾರಿ ಒಳಗೆ ಬಟ್ಟೆಯೊಳಗೆ ಹೊನ್ನು ವಸ್ತ್ರ ಬಿದ್ದಿದ್ದಡೆ, ಬಟ್ಟೆ ಅಂದ್ರೆ ದಾರಿ, ದಾರಿ ಒಳಗೆ ಹೊನ್ನು ವಸ್ತ್ರ ಏನಾದರೂ ಬಿದ್ದಿದ್ದಡೆ ನನಗೆ ಬೇಕಂತ ನಾನು ಅದರ ಕೈ ಮುಟ್ಟಿ ಎತ್ತಿದನಾದಡೆ ನಿಮ್ಮಾಣೆ ನಿಮ್ಮ ಪ್ರಮತರಾಣೆ. ಎಂಥ ಭಾಷೆ ರೀ ಇದು? ಯಾರಿಗಾರ ಅನ್ನಕ್ಕಾಗ್ತದೇನು ಹಿಂಗೆ? ಕಸ ಹೊಡೆಯುವಂಥ ಸತ್ಯಕ್ಕ ಬೀದಿ ಒಳಗೆ ಕಸ ಹೊಡಿಬೇಕಾದ್ರೆ ಯಾರಾದರೂ ಪರೀಕ್ಷೆ ಮಾಡ್ಬೇಕಂತ ತಿಳ್ಕೊಂಡು ಒಂದು ಬಂಗಾರದ ತುಂಡನ್ನ ಆ ದಾರಿ ಒಳಗೆ ಒಕ್ಕೊಟ್ರೆ, ಆದ್ರೆ ಸತ್ಯಕ್ಕೆ ಎಷ್ಟು ದೊಡ್ಡಕ್ಕಿದ್ಲಂದ್ರೆ ಕಸ ಹೊಡಿ ಬೀದಿ ಒಳಗೆ ಬಂಗಾರ ಬಿದ್ದೈತಂದ್ರೆ ಇದು ಕಸಾನೇ ಹೊರತಾಗಿದ್ದು ಬಂಗಾರ ಅಲ್ಲ ಅಂತ ತಿಳ್ಕೊಂಡು ಕಸಬರಗಿಲ್ಲ ಸರಿಸ್ತಿದ್ಲ ಹೆಣ್ಮಗಳ. ಚಪ್ಪಾಳಿ ಹೊಡೆದವ್ರ ಮುಂದೆ ಒಂದು ಬಂಗಾರ ತುಣುಕ್ ಹೋಗಿತೀವಿ ನಾವು. ಹೋಗಿನ್ರೆ ಮತ್ತೆ ಹೋಗದ್ ಹೋಗ್ರಿ ಅಜ್ಜರ ಅಂದ್ಗಿಂದ್ರಿ, ನನಗೆ ನಾಯಲಿಂದ ಹೋಗಿಲ್ಲ. ಕಾರಣ ಏನು ಅಂತಂದ್ರೆ ಇದನ್ನ ನಾವು ಹೇಳೋದಕ್ಕೆ ಕೇಳೋದಕ್ಕೆ ಭಾಳ ಚಂದ ಇರ್ತದ. ಅಂತ ಸತ್ಯಕ್ಕ ಒಂದು ಸುಂದರವಾದಂತ ವಚನ ಬರೀತಾಳ. ಏನು ವಚನ ಅಂತಂದ್ರೆ ಸಮಾಜದೊಳಗೆ ಯಾವ್ದು ಹೇಗಿರ್ಬೇಕನ್ನುವಂಥದ್ದನ್ನ ಆಕಿನ ಉದಾತ್ತ ಚಿಂತನೆ ಹೆಂಗಿರ್ಬೇಕು ನೋಡ್ರಿ. ಇಪ್ಪತ್ತೊಂಬತ್ತು ವಚನ ಅದಾವ, ಅದ್ರೊಳಗೆ ಒಂದು ಕಿಮ್ಮತ್ತಿನ ವಚನ ಬರೀತಾಳ. ಎಷ್ಟು ಚಲೋ ವಚನ ಬರ್ದಾಳ ಅಂತಂದ್ರ ಆಕೆ ಅಂತಾಳ, ಏನಂತಾಳ? ಅರ್ಚನೆ ಪೂಜನೆ ನೇಮವಲ್ಲ, ಮಂತ್ರ ತಂತ್ರ ನೇಮವಲ್ಲ. ಅರ್ಚನೆ ಪೂಜನೆ ನೇಮವಲ್ಲ, ಮಂತ್ರ ತಂತ್ರ ನೇಮವಲ್ಲ, ಧೂಪ ದೀಪಾರತಿ ನೇಮವಲ್ಲ. ಮತ್ತೆ ಯಾವ್ದು ನೇಮ? ನೀವು ದಿವಸ ಒಂದು ನೇಮ ಮಾಡ್ಕೊಂಡಿರ್ತಾರೆ ಭಾಳ ಮಂದಿ. ಏ ಗುಡಿಗೆ ನಾವು ಮುಂಜಾನೆ ಎದ್ದು ಕೂಡ್ಲೆ ಹೋಗುದಪ್ಪ, ಹತ್ತಿ ಕಡೆಗೆ ಅಂತ ಎರಡು ಊದ್ಬತ್ತಿ ತಗೊಳ್ಳೋದು, ಅವ ಆರು ಮಠ ಅದನ್ನು ಕೊಡು ಇದನ್ನು ಕೊಡು ಅದನ್ನು ಕೊಡು ಇದನ್ನು ಕೊಡು. ಇದ್ದ ದೇವ್ರು ಓಡೋ ಹೋಗಿರ್ಬೇಕವ. ಏನು ಎಟ್ಟರ ಕೊಡೋದು ಭಗವಂತ, ಏನು ಕೊಟ್ಟಿಲ್ಲ ವಿಚಾರ ಮಾಡ್ರಿ. ಬರೀ ಅದನ್ನು ಕೊಡಬೇಕು ಕೊಡ್ಬೇಕಂತ ವಿಚಾರ ಮಾಡ್ತೀವಿ ಹೊರತಾಗಿ ಏನು ಕೊಟ್ಟಿಲ್ಲ ಅನ್ನುವಂಥದ್ದು ಒಂದ್ಸಲ ವಿಚಾರ ಮಾಡ್ಕೊಡ್ರಲ್ಲ. ಚಲೋ ಕಣ್ಣು ಕೊಟ್ಟಾನ, ಕಣ್ಣಿನ ಮಹತ್ವ ಗೊತ್ತಾಗ್ಬೇಕಾದ್ರೆ ಕಣ್ಣಿಲ್ಲಾರ್ದವ್ರು ನಮ್ ನೋಡ್ಬೇಕು. ಹೌದಲ್ಲಪ್ಪ, ನನಗೆ ಚಲೋ ಕಣ್ಣು ಕೊಟ್ಟಾನ ಅನ್ನೋದು ಗೊತ್ತಾಗ್ತದೆ. ಕಾಲಿನ ಮಹತ್ವ ಗೊತ್ತಾಗ್ಬೇಕಾದ್ರೆ ಒಮ್ಮೆ ಕಾಲಿಲ್ಲಾರ್ದವ್ರು ಮುಂದೆ ತೊಗೊಂಬಂದು ನೋಡ್ಬೇಕು, ನನಗೆ ಕಾಲಿಲ್ಲ ಅನ್ನುವಂಥದ್ದು ಗೊತ್ತಾದಾಗ ಕಾಲಿನ ಮಹತ್ವ ಗೊತ್ತಾಗ್ತದೆ. ಇಷ್ಟೆಲ್ಲ ಕೊಟ್ಟಾನ ಭಗವಂತ, ಇನ್ನೂ ಏನು ಕೊಡ್ಬೇಕು ಹೇಳಿ ನೋಡೋಣವ. ಎಲ್ಲ ಕೊಟ್ಟು ಬಿಟ್ಟಾನ. ಚಂದಾಗ ಚಲೋ ಗಾಳಿ ಕೊಟ್ಟಾವ, ನೀರು ಕೊಟ್ಟಾವ, ಬೆಳಕು ಕೊಟ್ಟಾವ. ನಾವೇನು ಕೊಟ್ಟಿವಿ ಇಲ್ಲಿ? ನಾವು ಅದನ್ನ ಮಾಡೀವಿ ಇದನ್ನ ಮಾಡೀವಿ ಅಂತ ಹೇಳ್ತೀವಿ ಅಟ್ಟ. ನಾವೇನ್ ಮಾಡೀವ್ರಿ ಅಣ್ಣಾರ? ಏನ್ ಮಾಡಕ್ಕಾಗೈತಿಲ್ಲ ನಾವು ಈ ಭೂಮಿ ಮೇಲೆ ಬಂದು ಏನ್ ಮಾಡಕ್ಕಾಗೈತಿ? ಅವ ಕೊಟ್ಟಿದ್ರಾಗ ಅವ ಎಷ್ಟು ಕೊಟ್ಟು ಮರ್ತಾನಂದ್ರ ನಿಮ್ಗೆ ಹಂಗ ತಿಳಿಯೋಂಗೆ ಹೇಳ್ತೀನಿ ಒಂದು ಮಾತು. ನಿಮ್ಮ ರೊಕ್ಕ ಬ್ಯಾಂಕ್ನಾಗ ಇಟ್ಟು ಡಬಲ್ ಆಗಕ್ಕೆ ಎಷ್ಟು ದಿವ್ಸ ಬೇಕ್ರಿ? ಪಟ್ನ ಹೇಳ್ಬೇಕು ನನಗೆ. ಎಂಟು ವರ್ಷ ಐತೇನ್ರಿ ಈಗ? ನಿಮ್ಮ ರೊಕ್ಕ ಎಂಟು ವರ್ಷಕ್ಕೆ ಡಬಲ್ ಆಗತ್ತ. ವಿಚಾರ ಮಾಡ್ಕೊಳ್ರಿ. ಬಸವ ಅಪ್ಪ ದೇವ್ರು ಎಷ್ಟು ದೊಡ್ಡವ ಅಂದಾರ ಅನ್ನೋದಕ್ಕೆ ವಿಚಾರ ಮಾಡ್ಕೋಬೇಕು. ಇಲ್ಲಿ ಕುಂತವ್ರು ದೇವ್ರ ಮುಂದೆ ಯಾರೋ ದೊಡ್ಡವರಲ್ಲ. ನಾವ್ ಎಷ್ಟೇ ದೊಡ್ಡ ಡಿಗ್ರಿ ಹೋಲ್ಡರ್ ಇರ್ವಲ್ಲಕ್ಕ, ಎಷ್ಟೋ ದೊಡ್ಡ ಶ್ರೀಮಂತರು ಇರ್ವಲ್ಲಕ್ಕ, ದೇವ್ರ ಮುಂದೆ ನಾವು ಸಣ್ಣವ್ರ. ಯಾಕೆ ಸಣ್ಣವರು ಅಂತಂದ್ರೆ ನಿಮ್ಮ ರೊಕ್ಕ ಬ್ಯಾಂಕ್ನಾಗ ಇಟ್ರೆ ಎಂಟು ವರ್ಷ ಬೇಕು ಡಬಲ್ ಆಗಕ್ಕೆ. ಎಷ್ಟು ವರ್ಷ? ಎಂಟು ವರ್ಷ. ಹೋಗಿ ಬ್ಯಾಂಕ್ನಾಗ ಇಟ್ರೆ ಎಂಟು ವರ್ಷ ಬೇಕಾಗ್ತದಲ್ಲ. ಇದ ಭೂಮಿ ಒಳಗೆ ಇದ ಭೂಮಿ ಒಳಗೆ ರೈತ ಚಲೋ ಟೈಮ್ ನೋಡ್ಕೊಂಡು ಹಸಿಯಾದ ಟೈಮ್ದೊಳಗೆ, ಮಳಿ ಬಂದ ಟೈಮ್ದೊಳಗೆ ಹೋಗಿ ಭೂಮಿ ತಾಳು ಒಳಗೆ ಲಾಕರ್ನಾಗೆಲ್ಲ ಈ ಮಣ್ಣಿನ್ಯಾಗ ನಾಲ್ಕು ಬೀಜ ಇಟ್ಟ ಅಂದ್ರೆ ನಾಲ್ಕು ಕ್ವಿಂಟಲ್ ಬೀಜಕ್ಕೆ ಎಂಬತ್ತು ಕ್ವಿಂಟಲ್ ಕಾಳು ಕೊಡುವಂತ ತಾಕತ್ತು ಮೂರ ತಿಂಗಳದಾಗ ಭೂಮಿಯಾಗ ಇಟ್ಟಾನಂದ್ರೆ ಇನ್ನೂ ಏನು ಕೊಡ್ಬೇಕವ ಭಗವಂತ? ಏನು ಕೊಡ್ಬೇಕವ? ಅದಕ್ಕೆ ಆಕಿ ಅಂತಾಳ ನೋಡ್ರಪ್ಪ, ಇಲ್ಲ ಸ್ವಲ್ಪ ನನ್ನ ಕಡೆ ಲಕ್ಷ್ಯ ಕೊಡ್ರಿ, ಲಕ್ಷ್ಯ ಕೊಡ್ರಿ.
ಯಾವ ದೇಶದೊಳಗೆ ನೂರ ಇಪ್ಪತ್ನಾಲ್ಕಕ್ಕೂ ಹೆಚ್ಚು ವಾತಾವರಣಗಳದಾವ, ಯಾವ ದೇಶದೊಳಗೆ ಸುಮಾರು ಜಾತಿಯ ಜನಗಳು ಬದುಕಿದ್ರು ಸಹಿತ ಒಂದೇ ಆಗಿ ಬದುಕಾಕತ್ತಾರ. ಇಂಥ ಭವ್ಯ ಭಾರತದ ಸಂಸ್ಕೃತಿಯ ವಾರಸ್ದಾರರಾಗಿ ಹುಟ್ಟಿವಿ ಅನ್ನೋದ ನಮ್ಮ ದೇಶದೊಳಗಿರುವಂಥ ಒಂದು ದೊಡ್ಡ ಹಿರಿಮೆ ಅನ್ನುವಂಥದ್ದನ್ನು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಈ ಒಂದು ಸಂಸ್ಕೃತಿಯನ್ನು ನಾಶ ಮಾಡಬೇಕು ಅಂತ ತಿಳ್ಕೊಂಡು ಅನೇಕ ಜನ ಅನೇಕ ರೀತಿಯಲ್ಲಿ ಹೋರಾಟ ಮಾಡಿದ್ದಾರೆ. ಎಷ್ಟೋ ಮಂದಿ ಬಂದಾರ, ಪೋರ್ಚುಗೀಸ್ ಬಂದಾರ, ಡಚ್ರು ಬಂದಾರ, ಫ್ರೆಂಚ್ರು ಬಂದಾರ, ಇವರೆಲ್ಲರೂ ಬಂದು ನಮ್ಮ ದೇಶವನ್ನ ನಾಶ ಮಾಡ್ಬೇಕಂತ ಬಂದವ್ರೆ. ಆದ್ರೆ ಅವ್ರು ಇಲ್ಲಿರ್ತಕ್ಕಂಥ ಭೌತಿಕ ಸಂಪತ್ತನ್ನು ಒಯ್ದಕ್ಕೆ ಸಾಧ್ಯ ಐತೆ ಹೊರತಾಗಿ ಇಲ್ಲಿಷ್ಟೆಲ್ಲ ಮಂದಿ ಬಂದು ಆಕ್ರಮಣ ಮಾಡಿದ್ರು ಸಹಿತ ಇಲ್ಲಿ ಕುಂತವ್ರೆಲ್ಲರಿಗೂ ಗೊತ್ತಿರಲಿ, ಭಾರತ ದೇಶ ಒಂದು ಇಂಚು ಭೂಮಿಗಾಗಿ ಮತ್ತೊಂದು ದೇಶದ ಕುಟ್ಟಾಗ ಹೋರಾಟ ಮಾಡಿರ್ತಕ್ಕಂಥದ್ದು ಯಾವುದೇ ಉದಾಹರಣೆ ಇಲ್ಲ. ಆದರೆ ಇವರೆಲ್ಲರೂ ಬಂದು ನಮ್ಮ ದೇಶಕ್ಕೆ ಆಕ್ರಮಣ ಮಾಡಿದ್ರು ಸಹಿತ ನಮ್ಮ ದೇಶ ಬಡವ ಆಗ್ಬೇಕಾಗಿತ್ತು. ಆದರೂ ಸಹಿತ ತಲೆ ಎತ್ತಿ ನಿಲ್ಲಕತ್ತದ. ಯಾಕಂತಂದ್ರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಅನೇಕ ಆಧ್ಯಾತ್ಮ ಯೋಗಿಗಳ ಆಧ್ಯಾತ್ಮದ ಶಕ್ತಿಯಿಂದ ಎಷ್ಟು ಮಂದಿ ಬಂದ್ರೂ ಸಹಿತ ತಲೆ ಎತ್ಕೊಂಡ ನಿಂತೈತೆ ಹೊರತಾಗಿ ತಲೆ ತಗ್ಗಿಸುವಂಥ ಕೆಲಸವನ್ನ ಭಾರತ ದೇಶ ಇವತ್ತಿಗೂ ಮಾಡಿಲ್ಲ ಅನ್ನುವಂಥದ್ದನ್ನ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಇಂತಹ ಒಂದು ಪರಿಸ್ಥಿತಿ ಒಳಗೆ ಹನ್ನೆರಡನೇ ಶತಮಾನದೊಳಗೆ ಅಮ್ಮ ಇವತ್ತು ನೀವೆಲ್ಲ ತಾಯಂದ್ರು ಭಾಳಷ್ಟು ಮಂದಿ ತಲೆಯಾಗಿಟ್ಕೊಳ್ಬೇಕು. ಯಾಕಂತಂದ್ರೆ ಭಾಳ ಮಂದಿ ತಾಯಂದ್ರು ಇಲ್ಲಿ ಕೂತಿದ್ದಾರೆ. ನಿಮಗೆ ಹನ್ನೆರಡನೇ ಶತಮಾನಕ್ಕಿಂತ ಪೂರ್ವದೊಳಗೆ ಯಾವ ಮಹಿಳೆಯರಿಗೂ ಹೊರಗೆ ಮನೆ ಬಿಟ್ಟು ಹೊರಗೆ ಬರುವಂಥ ಕೆಲಸ ಇರಲಿಲ್ಲ. ಮನೆ ಬಿಟ್ಟು ಹೊರಗೆ ಯಾರಾದ್ರೂ ಹೆಣ್ಮಕ್ಳು ಹೊಂಟ್ರಂದ್ರೆ ಯಾಕೆ ಮನೆ ಬಿಟ್ಟು ಹೋಗ್ತೀರಿ ಅಂತ ಕೇಳ್ತಿದ್ರು. ಮನೆ ಬಿಟ್ಟು ಹೊರಗೆ ಹೊಂಟಾರ ಅಂತಂದ್ರೆ ಹೆಣ್ಮಕ್ಳು ಅಂತಂದ್ರೆ ಕೇವಲ ಅಡಿಗೆ ಮನೆಗೆ ಸೀಮಿತವಾಗಿರುವಂಥ ವಸ್ತು. ಹೆಣ್ಮಕ್ಳು ಅಂತಂದ್ರೆ ಕೇವಲ ಮಕ್ಕಳನ್ನ ಹೆರುವ ಯಂತ್ರ. ಹೆಣ್ಮಕ್ಳು ಅಂತಂದ್ರೆ ಅವಳು ಯಾವುದೇ ಧಾರ್ಮಿಕ ಸ್ವಾತಂತ್ರ್ಯ ಅವಳಿಗೆ ಇರಬಾರ್ದು. ಶಿಕ್ಷಣ ಅನ್ನುವಂಥದ್ದು ಹೆಣ್ಮಕ್ಳಿಗೆ ಯಾಕೆ ಬೇಕು, ಹಿಂಗೆ ವಿಚಾರ ಮಾಡುವಂಥ ಕಾಲ ಇತ್ತು. ಅಂಥ ಟೈಮ್ದೊಳಗೆ ನಾವೆಲ್ಲರೂ ತಲೆಯಾಗಿಟ್ಕೋಬೇಕು ತಾಯಂದ್ರೆ, ಯಾಕೆ ಬಸವಣ್ಣನವರನ್ನ ಅಪ್ಪ ಬಸವಣ್ಣನವರನ್ನು ನಾವು ಸ್ಮರಣೆ ಮಾಡಬೇಕು ಅಂತಂದ್ರೆ, ಅವರು ಸರ್ಕಲ್ನಾಗ ಇಟ್ಟು ಯಾಕೆ ನಾವು ಪೂಜಿಸ್ಬೇಕು ಅಂತಂದ್ರೆ, ಮೊಟ್ಟ ಮೊದಲು ಈ ನಾಡಿನೊಳಗೆ ಕೆಂಬ್ರಿಡ್ಜ್ ಯೂನಿವರ್ಸಿಟಿ ಅನ್ನುವಂಥದ್ದು ಯಾವ ದೇಶದ ಜನ ನಮ್ಮ ದೇಶಕ್ಕೆ ಪ್ರಜಾಪ್ರಭುತ್ವ ಪಾಠ ಕಲಿಸ್ಬೇಕಂತ ವಿಚಾರ ಮಾಡಿದ್ರಲ್ಲ, ಯಾವ ದೇಶದ ಜನ ನಮ್ಮ ನಾಳೆ ಹೋಗಿದ್ರಲ್ಲ, ಅಂಥ ದೇಶದೊಳಗಿರುವಂಥ ಕೆಂಬ್ರಿಡ್ಜ್ ಯೂನಿವರ್ಸಿಟಿ ಒಳಗೆ ಹೆಣ್ಮಕ್ಳಿಗೆ ಓದೋದಕ್ಕೆ ಅವಕಾಶ ಇರಲಿಲ್ಲ. ಭಾಳ ಮಂದಿ ತಲೆಯಾಗಿಟ್ಕೋಬೇಕು, ಹೆಣ್ಮಕ್ಳಿಗೆ ಓದೋದಕ್ಕೆ ಅವಕಾಶ ಇರದೇ ಇರುವಂಥ ಟೈಮ್ದೊಳಗೆ ಅದು ನಮ್ಮ ಭಾರತದೊಳಗೆ, ಅದು ನಮ್ಮ ಕರ್ನಾಟಕದೊಳಗೆ ಅಪ್ಪ ಬಸವಣ್ಣನವರು ಒಂದು ಅನುಭವ ಮಂಟಪವನ್ನ ಪ್ರಯತ್ನವನ್ನು ಮಾಡಿ ಅನುಭವ ಮಂಟಪವನ್ನ ಕಟ್ಟಿದ್ರು. ಅನುಭವ ಮಂಟಪವನ್ನ ಕಟ್ಟಿದ ಮೇಲೆ ಕೆಂಬ್ರಿಡ್ಜ್ ಯೂನಿವರ್ಸಿಟಿ ಒಳಗೆ ಹೆಣ್ಮಕ್ಳಿಗೆ ಓದೋದಕ್ಕೆ ಅವಕಾಶ ಇರದೇ ಇರುವಂಥ ಟೈಮ್ದೊಳಗೆ ಮೂವತ್ತಾರು ಮಂದಿ ಶರಣೆಯರಿಗೆ ಮುಕ್ತ ಅವಕಾಶವನ್ನು ಕೊಟ್ಟಿರುವಂತಹದ್ದು ಅಪ್ಪ ಬಸವಣ್ಣನವರನ್ನುವಂಥದ್ದನ್ನ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಅಷ್ಟೊಂದು ದೊಡ್ಡ ಸಾಹಸಕ್ಕೆ ಕೈ ಹಾಕಿದ್ರು. ಬಹಳಷ್ಟು ಮಂದಿ ಎಲ್ಲೆಲ್ಲಿಂದ ಬಂದ್ರು. ಇವತ್ತು ಸ್ವಾಮಿಗಳು ಬರ್ತಾರಂತ ತಿಳ್ಕೊಂಡು ಸ್ಟೇಟಸ್ನಾಗ ವಿಡಿಯೋ ಹಾಕ್ತಾರ, ಅವ್ರು ಮಾತಾಡಿದ ವಿಡಿಯೋ ಹಾಕಿ ಇಂಥವ್ರು ಬರ್ತಾರಂತ ಪ್ರಚಾರ ಮಾಡ್ತಾರ, ಪತ್ರಿಕೆ ಮಾಡ್ತಾರೆ, ಬ್ಯಾನರ್ ಮಾಡ್ತಾರೆ. ಎಲ್ಲ ಮಾಡಿದ ಮೇಲೆ ಗೊತ್ತಾದ ಮೇಲೆ ಬರೋ ಮಂದಿ ಭಾಳ ಅದಾರ. ಆದ್ರೆ ಹನ್ನೆರಡನೇ ಶತಮಾನದೊಳಗೆ ಯಾವ ಬ್ಯಾನರ್ ಇತ್ತು, ಯಾವ ಸ್ಟೇಟಸ್ ಇತ್ತು, ಯಾವುದು ವಾಟ್ಸಪ್ ಇತ್ತು, ಯಾವುದು ಟ್ವಿಟರ್ ಇತ್ತು, ಯಾವುದು ಇರಲಿಲ್ಲ. ಬಸವಣ್ಣನವರು ಬೀಸಿರುವಂಥ ಒಂದು ಭಕ್ತಿಯ ಗಾಳಿ, ಆ ಭಕ್ತಿಯ ಗಾಳಿಗೆ ಅಫ್ಘಾನಿಸ್ತಾನದಿಂದ ಬಂದ್ರು, ಒಡಿಸಾದಿಂದ ಬಂದ್ರು, ಮತ್ತು ಕಾಶ್ಮೀರದಿಂದ ಬಂದ್ರು, ಮತ್ತು ಬೇರೆ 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 ರಾಜ್ಯದಿಂದ ಬಂದ್ರು, ತಮಿಳ್ನಾಡಿನಿಂದ ಬಂದ್ರು, ಸೌರಾಷ್ಟ್ರದಿಂದ ಬಂದ್ರು. ಎಂತಿಂಥ ವ್ಯಕ್ತಿಗಳು ಬಂದು ಹೋದ್ರು ಅಂತಂದ್ರೆ ಅವತ್ತಿನ ಕಾಲಕ್ಕೆ ಬಸವಣ್ಣನವರು ಈ ನಾಡಿನೊಳಗೆ ಬರೋದಕ್ಕಿಂತ ಪೂರ್ವದೊಳಗೆ ಹೇಗಿತ್ತು ಅಂತಂದ್ರೆ ದುಡಿಯೋರಿಗೆ ಕಿಮ್ಮತ್ತ ಇರಲಿಲ್ಲ ಈ ನಾಡಿನೊಳಗೆ. ಯಾರು ದುಡಿತಾರಲ್ಲ ಅವ್ರ ಕಿಮ್ಮತ್ತ ಇರಲಿಲ್ಲ, ದುಡಿಸ್ಕೊಳ್ಳೋಂಗ ಭಾಳ ಕಿಮ್ಮತ್ತಿತ್ತು. ಯಾವ ರೊಕ್ಕ ಇರ್ಲಿ ಬಿಡಪ್ಪ, ಒಂದ್ ನಿಮಿಷ ಕೂತ್ ಬಿಡ್ರಿ ನೀವು. ಜಗತ್ತಿನೊಳಗೆ ಒಂದು ದೂರದರ್ಶನ ಅದ, ಇನ್ನೊಂದು ಧರ್ಮದರ್ಶನ ಅದ. ದೂರದರ್ಶನಕ್ಕೂ ಮತ್ತು ಧರ್ಮದರ್ಶನಕ್ಕೂ ಏನು ವ್ಯತ್ಯಾಸ ಅಂತ ಕೇಳಿದ್ರೆ, ನಿಮ್ಮ ಮನ್ಯಾಗಿದ್ದ ಟಿವಿ ಒಂದಿದ್ದಿದ್ದು ಮೂರು ಬಾಗ್ಲ ಮಾಡುವ ಅವು ಬೇಕಾದಷ್ಟು ನೋಡ್ರಿ ನೀವು. ಅವನು ಒಂದಿದ್ದಿದ್ದನ್ನು ಮೂರು ಮಾಡುವಂತಹ ತಾಕತ್ತು ಆ ಟಿವಿಗಿದ್ರೆ, ಧರ್ಮದರ್ಶನ ಏನು ಮಾಡ್ತದಂದ್ರೆ ಮನೆಯಾಗಿರುವಂಥ ದೂರದರ್ಶನ ಟಿವಿ ಏನದಾವಲ್ಲ ಅವಕ್ಕೆ ದೂರದರ್ಶನ ಅಂತ ಕರೀತಾರೆ. ಅವು ಒಂದಿರುವಂತಹದ್ದನ್ನು ಮೂರು ಮಾಡುವಂಥ ಮನಸ್ಸುಗಳನ್ನು ಮಾಡುವಂಥ ಕೆಲಸ ಆ ದೂರದರ್ಶನ ಮಾಡಿದರೆ ಸಾವಿರ ಮನಸ್ಸುಗಳನ್ನು ಒಂದ ಮಾಡುವಂಥ ತಾಕತ್ತು ಈ ಧರ್ಮದರ್ಶನಕ್ಕಿರ್ತದೆ ಅನ್ನುವಂಥದ್ದನ್ನು ನಾವ್ಯಾರು ಕೂಡ ಮರೆಯುವಂಗಿಲ್ಲ. ಹಾಗಾಗಿ ಇವತ್ತಿನ ದಿವಸ ಈ ಭಾರತ ದೇಶದೊಳಗೆ ಒಂದು ದೊಡ್ಡ ಹಿರಿಮೆ ಅದ, ಭಾಳ ದೊಡ್ಡ ಸಂಸ್ಕೃತಿಯ ವಾರಸುದಾರ ನಾವೆಲ್ಲ ಇಲ್ಲಿ ಕುಂತವ್ರು. ಯಾವ ದೇಶದೊಳಗೆ ಆರು ಧರ್ಮಗಳು ಅಸ್ತಿತ್ವದೊಳಗದಾವ, ಯಾವ ದೇಶದೊಳಗೆ ಎಷ್ಟೋ ಭಾಷೆಗಳು ಮಾತಾಡಲ್ಪಡ್ತಾವ, ಯಾವ ದೇಶದೊಳಗೆ ಸುಮಾರು ನೂರ ಇಪ್ಪತ್ತಕ್ಕೂ ಹೆಚ್ಚು ವಾತಾವರಣಗಳದಾವ.